ಉಫ್, ಕೆಲಸ ಮಾಡಿ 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 ಸುಸ್ತಾಗ್ತೈತಪ್ಪ. ನಮ್ಮ ಅತ್ತೆಂತೂ ಒಂದು ಕೆಲಸನೂ ಮುಟ್ತಾ ಇಲ್ಲ ನಾನು ಬಂದಾಗಿಂದಾನ. ಎಲ್ಲಿಗಾದ್ರೂ ಹೊರಟು ಬಿಡ್ತಾರೆ. ತಿಂಡಿ ಸಮಯಕ್ಕೆ ತಿಂಡಿ ತಿಂದು ಊಟದ ಸಮಯಕ್ಕೆ ಊಟ ಮಾಡಿಬಿಟ್ಟು ಹೊರಟು ಬಿಡ್ತಾರೆ. ಇಲ್ಲಿದ್ರೆ ಏನಾನ ಕೆಲಸ ಹೇಳ್ಬಿಡ್ತಾಳೆ ಅಂತಾನ. ನಾನು ನೋಡ್ತಲೇ ಇದ್ದೀನಿ, ನಾನು ಬಂದಾಗಿಂದನ ಒಂದೇ ಒಂದು ಒಂದು ಕಸನೂ ಹೊಡಿಯಲ್ಲ, ಹಂಗೆ ಹೋಗ್ತಾರೆ. ಅಬ್ಬಬ್ಬಬ್ಬ, ಸಿಟ್ಟು ನನ್ನ ಮೇಲೆ ನೋಡು, ಸುಳ್ಳು ಹೇಳಿ ನನಗೆ ಇಲ್ಲಿ ಬರಂಗ್ ಮಾಡ್ಬಿಟ್ಲು ಅಂತನ ಸಿಟ್ಟು. ಮಾತಾಡ್ಸಿದ್ ಸಾಕಂಗೇನೆ ಮೈ ಮೇಲೆ ದೆವ್ವ ಬಂದಿರೋರಂಗ ಆಡ್ತಾರೆ. ರೀ ರೀ, ಏನ್ ಮಾಡ್ತಾ ಇದ್ದೀರಾ? ಬರ್ರಿ ಇಲ್ಲಿ.
ಏನು ಶ್ರೀದೇವಿ ಕರೆದಿದ್ದು? ನಾನು ಹೊಲ್ದಕ್ಕೆ ಹೋಗ್ಬೇಕು, ಕೆಲಸ ಐತೆ. ಹಾಂ, ಬರ್ತೀನಿ ನಾನು.
ಅಯ್ಯೋ ಏನ್ರಿ, ನಾನೊಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಕರೆದ್ರೆ ಅಲ್ಲೇ ಹೊಲ್ದಕ್ಕೆ ಹೋಗ್ತೀನಿ ಅಂತ ಹೊರಟಿದ್ದೀರಪ್ಪ. ಬರ್ರಿ ಕೂತ್ಕೊ ಬರ್ರಿ, ಕೆಲಸ ಇದ್ದಿದ್ದೇನೆ, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ. ನನಗೂ ಬೇಜಾರು ಮನೆ ಕೆಲಸ ಮಾಡಿ ಮಾಡಿನ. ಬರ್ರಿ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ರಿ. ನೀವಂತೂ ಒಂದ್ ಸ್ವಲ್ಪ ಹೊತ್ತು ಮನೆಗೆ ಉಳ್ಕೊಂಬದೇ ಇಲ್ಲಪ್ಪ. ಬೆಳಗ್ಗೆ ಹೋದ ಸಾಯಂಕಾಲದವರೆಗೂ ಬರಲ್ಲ. ಸಾಯಂಕಾಲ ಊಟ ಟೈಮಿಗೆ ಬರ್ತೀರಾ, ಊಟ ಮಾಡಿದ ತಕ್ಷಣ ಮಲ್ಕೊಂತೀರಾ. ಹೆಂಡ್ತಿ ಜೊತೆ ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಬೇಕು ಅಂತ ಅನ್ಸಲ್ವೇನ್ರಿ ನಿಮ್ಗೆ? ಹಾ.
ಕೆಲಸ ಮುಖ್ಯ ಅಲ್ವಾ ಶ್ರೀದೇವಿ? ಹಾಂ, ಅದಕ್ಕೆ ದುಡಿದ್ರೆ ತಾನೇ ನಾವು ನೆಮ್ಮದಿಯಾಗಿ ಆರಾಮಾಗಿ ಜೀವನ ಮಾಡೋಕ್ಕಾಗೋದು. ಹಾಂ, ಅದಕ್ಕೋಸ್ಕರ ಕೆಲಸ ಕೆಲಸ ಅಂತ ಅಂತೀವಿ. ಹಾಂ, ಅದು ತಪ್ಪಾ?
ಕೆಲಸ ಎಲ್ಲದಕ್ಕಿಂತ ಮುಖ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಂಗಂತ ಹೇಳಿ ಹಾ ಎಂಟಿನ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ, ನಾವೂನು ಕಷ್ಟ ಸುಖ ವಿಚಾರ್ಸೋಣ ಅನ್ನೋದು ಏನು ಇಲ್ವಲ್ರಿ? ಅಯ್ಯೋ ನೀವಂತೂ ಬರೀ ಸುಮ್ಮನೆ ಕೂತ್ಕೊ ಬರ್ರಿ ಸ್ವಲ್ಪ ಹೊತ್ತು, ಆಮೇಲೆ ಹೋಗುರಂತೆ. ದಿನದ 24 ಗಂಟೆಲಿ ಹಾ ನೀವು ಏನಿಲ್ಲ ಅಂದ್ರೆ ಒಂದು 15 ಗಂಟೆ ಹೊಲ್ದಾಗೆ ಇರ್ತೀರ ಕೆಲಸ ಕೆಲಸ ಅಂತಾರ. ಇನ್ ಮಿಕ್ಕಿರೋ ಇದ್ರಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತೀರಾ ಊರುಗಳಗೆ, ಆಮೇಲೆ ಮನೆ ಕಂತೀರಾ ಊಟ ಮಾಡಿ ಅಷ್ಟೇ. ಇನ್ನೇನು ನಾನೊಬ್ಳು ಇದ್ದೀನಿ, ನನ್ನ ಜೊತೆನೂ ಸ್ವಲ್ಪ ಕಷ್ಟ ಸುಖ ವಿಚಾರ್ಸೋಣ ಅನ್ನೋದೇನೂ ಇಲ್ಲ. ಹಾ, ಊರಿಗೆ ಹೋಗಿದ್ಲಲ್ಲ ತವ್ರ ಮನೆಯಿಂದ ಬಂದು, ಅವ್ರ ಅಪ್ಪ ಅಮ್ಮ ಹೆಂಗಿದ್ದಾರೆ ಏನು ಅಂತ ವಿಚಾರಿಸಿದ್ರಾ ಹೇಳಿ?
ಅಯ್ಯೋ, ವಿಚಾರಿಸ್ಲಿಲ್ಲ ಅಲ್ಲ. ಅಯ್ಯೋ, ನಾನು ನಮ್ಮ ಅಮ್ಮಗೆ ಬೇರೆ ಚೆನ್ನಾಗಿರ್ಲಿಲ್ವಲ್ಲ, ಅದು ಇದರಲ್ಲಿ ನಿಮ್ಮ ತವ್ರ ಮನೆ ವಿಷಯ ಕೇಳೋದೇ ಮರ್ತ್ಬಿಟ್ಟೆ ಶ್ರೀದೇವಿ. ಹಾಂ, ಕ್ಷಮಿಸ್ಬಿಡು.
ಅಯ್ಯೋ ಅಷ್ಟಕ್ಕೆಲ್ಲ ಯಾಕೆ ಕ್ಷಮೆ ಕೇಳ್ತೀರಾ? ಕೂತ್ಕೊಳ್ರಿ, ಕೂತ್ಕೊಂಡು ನನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ರಿ, ಆಮೇಲೆ ಹೋಗಿರಂತೆ ಒಂದು ಅರ್ಧ ಗಂಟೆ ಬಿಟ್ಟು. ಹಾ, ನಾನೇನೇನು ದಿನಪೂರ್ತಿ ನನ್ನ ಜೊತೆನೆ ಕೂತ್ಕೊಳ್ರಿ ಅಂತ ಹೇಳಲ್ಲ, ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೇನೆ. ಹಾ.
ಹ್ಞೂ, ಕೂತ್ಕೊಂಡೆ. ಈಗ ಸಂತೋಷ ಆಯ್ತಾ?
ಹ್ಞೂ ಕಣ್ರಿ, ಸಂತೋಷ ಆಯ್ತು. ಅಲ್ಲ, ಯಾವುದೇ ಎಂಟಿಗಾಗ್ಲಿ ಗಂಡ ಜೊತೆಲಿ ಕೂತ್ಕೊಂಡು ಮಾತಾಡ್ತಾನೆ, ಕಷ್ಟ ಸುಖ ವಿಚಾರಿಸ್ತಾನೆ ಅಂತಂದ್ರೆ ಸಂತೋಷ ಆಗ್ದಂಗಿರುತ್ತಾ ಹೇಳ್ರಿ? ಹಾ, ಯಾವುದೇ ಎಂಟಿ ಆಗ್ಲಿ ಹೇಳು, ಗಂಡ ಯಾವಾಗ್ಲೂ ನನ್ನ ಜೊತೆಗೆ ಇರಬೇಕು 24 ಗಂಟೆನೂ ಅಂತ ಹೇಳಲ್ಲ. ಏನೋ ದಿನದಲ್ಲಿ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಎಂಟಿ ಜೊತೆ ಕೂತ್ಕೊಂಡು ಮಾತಾಡೋದು, ಕಷ್ಟ ಸುಖ ವಿಚಾರಿಸೋದು, ಅಥವಾ ಎಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ಈ ತರ ಎಲ್ಲ ಮಾಡಿದ್ರೆ ನಮಗೂ ಸಂತೋಷ ಆಗುತ್ತಲ್ವಾ? ಯಾವಾಗ್ಲೂ ನಾವು ಮನೆಯಲ್ಲೇ ಮನೆ ಕೆಲಸ ಮಾಡ್ಕೊಂಡು ಅಡಿಗೆ ಮಾಡೋದು, ಅದೇ ಬಟ್ಟೆ ಒಗೆಯೋದು, ಅದೇನೆಲ್ಲ ಒರ್ಸೋದು ಮಾಡ್ಕೊಂಡಿರ್ತೀವಿ, ನಮಗೂ ಬೇಜಾರಾಗುತ್ತೆ ತಾನೇ? ಹಾ, ನೀವೇನೋ ಹೆಂಗೋ ಹೊರಗಡೆ ಹೋಗ್ತೀರಾ, ನಿಮ್ಮ ಫ್ರೆಂಡ್ಗಳ ಜೊತೆ ಅವ್ರ ಜೊತೆ ಇವ್ರ ಜೊತೆ ಆಟ ಹೊಡ್ಕೊಂಡು ಬರ್ತೀರಾ, ನಿಮ್ಗೇನು ಬೇಜಾರು ಅನ್ಸಲ್ಲ ನಮಗೆ.
ಹ್ಞೂ, ಸರಿ ಆಯಿತು. ಈಗ ಹೇಳು, ನಿಮ್ಮ ತವ್ರ ಮನೇಲಿ ಏನಾಯ್ತು? ಹಾಂ, ನಿಮ್ಮ ಅಪ್ಪ ಚೆನ್ನಾಗಾದ್ರಾ? ನಿಮ್ಮಮ್ಮ ಹೆಂಗಿದ್ದಾರೆ? ಏನು ಮಾಡ್ತಾರೆ ಕೆಲಸನ?
ಹ್ಞೂ ಕಣ್ರಿ, ನಮ್ಮ ಅಪ್ಪನ ಹುಷಾರಾದ್ರು. ಅದು ಅದೇ ಲಸ್ಮಕ್ಕ ಮತ್ತೆ ಸೀನಪ್ಪ ಅಂತ ಇದಾರಲ್ಲ ನಮ್ಮೂರಲ್ಲಿ, ಹಾ ಗೊತ್ತು ತಾನೇ ನಿಮ್ಗೆ?
ಹ್ಞೂ, ಗೊತ್ತು ಗೊತ್ತು ಹೇಳು. ಹಾಂ, ಅವಕ್ಕ ಯಾರಿಗೆ ಗೊತ್ತಿಲ್ಲ ಹೇಳು. ಹಾಂ, ಲಸ್ಮಕ್ಕಯ್ಯ ಸೀನಣ್ಣ ಗೊತ್ತು. ಏನಾಯ್ತು?
ಅದೇ ನಮ್ಮ ಅಪ್ಪ ಅಮ್ಮ ಅವ್ರದ ಒಂದು ಎಕರೆನೆ ತಗೊಂಡ್ಬಿಟ್ಟು ಕೋರಿಗೆ ಹತ್ತಿ ಗಿಡ ಹಾಕಿದ್ದಾರೆ ಈಗ. ನಮ್ಮಮ್ಮನೂ ನಮ್ಮಪ್ಪನೂ ಅದೇ ಕೆಲಸ ಮಾಡ್ಕೊಂಡು ಹೆಂಗೋ ಕೂಲಿ ಹೋಗೋದ್ರಿಂದ ತಪ್ಪಿಸ್ಕೊಂಡಿದ್ದಾರೆ. ಹಾ, ಚೆನ್ನಾಗಿದ್ದಾರೆ ಈಗ.
ಹೌದಾ, ತುಂಬಾ ಸಂತೋಷ ಬಿಡು. ಹಾ, ಮತ್ತೆ ಅಲ್ಲ, ಆ ಅಮ್ಮಯ್ಯನು ನೀನು ಒಂದೇ ಸಲ ಊರಿಗೆ ಹೋಗಿದ್ರಲ್ಲ, ಅಲ್ಲೇನಾದ್ರೂ ಜಗಳ ಗಿಗಳ ಆಯ್ತೋ ಹೆಂಗೆ? ನಮ್ಮ ಮಾವನ ಮನೆಗೆ ಹೋಗಿದ್ದ ನೀನು?
ಅಯ್ಯೋ, ಯಾಕೆ ಹೇಳ್ತೀರಾ, ಅತ್ತೆದಂತೂ ಕಾಟ. ಹಾ, ನಾನು ನಿಮ್ಮ ಮಾವನ ಮನೆಗೆ ಹೋದ್ರೆ ಮನೆಗೆ ಬರ್ಬೇಡ, ಮನೆಗೆ ಬರ್ಬೇಡ ಇಲ್ಲಿಗೆ ಅಂತ ಹೇಳಿ, ಅಯ್ಯೋ ನನ್ನ ಮನೆಗೆ ಒಳಕ್ಕೆ ಸೇರ್ಸಿರ್ಲಿಲ್ಲ. ತಿರ್ಗಾ ಮಲ್ಲಿನೂ ಆಮೇಲೆ ಪದ್ದುನು ಸೇರ್ಕೊಂಡು ನಡಿ ಒಳಕ್ಕೆ ಅಂತೇಳಿ ಒಳಗೆ ಕರ್ಕೊಂಡೋಗಿ ಏನೋ ಕಾಫಿನೋ ಏನೋ ಕೊಟ್ರಪ್ಪ, ಏನೋ ನನಗೆ ನೆನಪಿಲ್ಲ ಏನು ಕುಡ್ದೆ ಏನು ತಿಂದೆ ಅಂತಾನ. ಒಟ್ನಲ್ಲಿ ಏನೋ ಕೊಟ್ರು, ತಿನ್ಕೊಂಡು ಬಂದೆ. ಹಾ, ಅತ್ತೆಗಂತೂ ನಾನು ಯಾವಾಗ ಊರಿಗೆ ಹೋಗ್ತೀನೋ ಅಂತ ಅನ್ನಿಸ್ಬಿಟ್ಟಿತ್ತು ಅನ್ಸುತ್ತೆ. ಅಲ್ಲಿರಕ್ಕೆ ಬೇಜಾರಾಗ್ತಿತ್ತು ಅನ್ಸುತ್ತೆ ಅವ್ರಿಗೆ. ಅದಕ್ಕೆ ಯಾವಾಗ ಊರಿಗೆ ಹೋಗ್ತಾಳೆ, ಯಾವಾಗ ಊರಿಗೆ ಹೋಗ್ತಾಳೆ ಅಂತ ಆಗ್ಲಾಗ್ಲ ನಮ್ಮ ಅಮ್ಮನ ಕೇಳಕ್ ಬರೋದು ನಮ್ಮ ಅತ್ತೆ. ಹಾ.
ಮತ್ತೆ ಅದೇನೋ ಇದು ಪದ್ದು ಹತ್ರ ಹೇಳ್ ಕಳ್ಸಿದ್ದಂತೆ, ಬ್ಯಾಗ್ ತಗೊಂಡು ಊರಿಗೆ ಬರ್ತಾ ಇದ್ದೀನಿ ಅಂತನಾ, ಅದೇ ನಿಜನೋ ಸುಳ್ಳು?
ಹರಿ, ಅದು ನಾನು ಇರೋ ಸತ್ಯನ ನಿಮ್ಮ ಹತ್ರ ಹೇಳ್ತೀನಿ, ಆದ್ರೆ ನೀವು ನನ್ನ ತಪ್ಪು ತಿಳ್ಕೊಂಬಲ್ಲ ತಾನೆ? ಅದೇ ನಾನೇನ್ ಬೇಕು ಅಂತ ಮಾಡಿದ್ದಲ್ಲ. ನೀವಿಲ್ಲಿ ತೊಂದರೆ ಅನುಭವಿಸ್ತಿರ್ತೀರಾ, ಅಜ್ಜಿ ಬೇರೆ ವಯಸ್ಸಾಗೈತೆ, ಅವ್ರಿಗೂ ಮಾಡಕ್ಕಾಗಲ್ಲ ಅಂತ ಆ ಥರ ಮಾಡ್ದೆ ಅಷ್ಟೇನೆ. ಹಾ.
ಏನಾಯ್ತು?
ಏನೂ ಇಲ್ಲ, ಆ ಲಸ್ಮಕ್ಕೈನೇ ನನಗೆ ಇಂಥ ಒಂದು ಐಡಿಯಾ ಕೊಟ್ಟಿದ್ದು. ನೀನ್ ಸುಮ್ಮನೆ ಊರಿಗೆ ಹೋಗೋ ಥರ ಬ್ಯಾಗ್ ಹಿಡ್ಕೊಂಡು ಹೋಗು, ಅದನ್ನ ಪದ್ದು ಹೋಗಿ ಅವ್ರ ಅತ್ತೆಗೆ ಹೇಳ್ತಾಳೆ, ಅತ್ತೆ ನಿಮ್ಮತ್ತೆ ಆಮೇಲೆ ಸೊಸೆ ಊರಿಗೆ ಹೋಗಿದ್ದಾಳೆ ಗಂಡನ ಮನೆಗೆ ಅನ್ಕೊಂಡು ಬಂದ್ಬಿಡ್ತಾರೆ ಅಂತಾನ. ಅದೇ ತರ ಮಾಡ್ದೆ, ನಿಮ್ಮಮ್ಮ ಅದೇ ನಿಜ ಅನ್ಕೊಂಡು ತಗೊಂಡು ಊರಿಗೆ ಬಂದ್ಬಿಟ್ರು. ಇಲ್ಲಿ ಬಂದು ಹೆಂಗ್ ಆಡಿದ್ರು ನಾನ್ ಬಂದಿಲ್ಲ ಅನ್ನೋದ್ ನೋಡಿ.
ಆ ನಾಟಕ ಮಾಡಿದ್ದು ನಿಜನಾ? ಹಂಗಾದ್ರೆ ನಮ್ಮಮ್ಮ ಇನ್ನ ಊರಿಗೆ ಕಳ್ಸಕ್ಕೋಸ್ಕರ ನೀನ್ ಬ್ಯಾಗ್ ತಗೊಂಡು ಊರಿಗೆ ಹೋಗೋ ಥರ ನಾಟಕ ಮಾಡಿದ್ಯಾ?
ಅಯ್ಯೋ ರೀ, ನಾನು ಹೇಳಿದ್ನಲ್ಲ, ನಾನೇನೇನು ಬೇಕು ಬೇಕು ಅಂತ ಮಾಡ್ಲಿಲ್ಲ. ನೀವಿಲ್ಲಿ ಕಷ್ಟ ಪಡ್ತಿದ್ರಲ್ಲ, ಅದು ಅಲ್ಲದೆ ನಾನು ಅಲ್ಲಿ ಬರಕ್ಕೆ ಆಗ್ತಾ ಇರ್ಲಿಲ್ಲ, ಯಾಕೆಂದ್ರೆ ನಮ್ಮ ಅಪ್ಪಗೆ ಇನ್ನೂ ಹುಷಾರಿರ್ಲಿಲ್ಲ. ಅದು ಅಲ್ಲದೆ ಒಂದ್ ಎರಡು ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಬಾ ಅಂತ ನೀವು ಬೇರೆ ಹೇಳಿದ್ರಲ್ಲ, ಅದಕ್ಕೋಸ್ಕರ. ಅತ್ತೆಗಿನ್ನೇನು ಅಲ್ಲಿ ಇನ್ನೇನು ಕೆಲಸ, ತವ್ರ ಮನೇಲಿ ಏನು ಇರ್ಲಿಲ್ಲ ಅಲ್ವಾ, ಬಂದೊಂದು 4-5 ದಿವಸ ಆಗಿತ್ತು, ಅದಕ್ಕೆ ಹೋಗ್ಲಿ ಅಂತ ಹಿಂಗಷ್ಟೇ ಆಡಿದ್ದು. ಹಾ, ಇದನ್ನ ನಿಮ್ಮ ಹತ್ರ ಏನು ಮುಚ್ಚಿ ಮರೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ತಪ್ಪಾ ನಾನು ಮಾಡಿದ್ದು?
ತಪ್ಪೇನಿಲ್ಲ ಬಿಡು ಶ್ರೀದೇವಿ, ಒಳ್ಳೆ ಕೆಲಸನೇ ಮಾಡಿದ್ಯಾ. ನಮ್ಮ ಅಮ್ಮನೇ ಸುಮ್ಮನೆ ಸಣ್ಣ ಹುಡುಗಿ ಆಡ್ದಂಗೆ ಆಡ್ತೈತಿ. ಹಾ, ನೀನ್ ತವ್ರ ಮನೆಗೆ ಹೋಗಿದ್ಯಾ ಅಂತನ, ಅದೂ ತವ್ರ ಮನೆಗೆ ಹೋಗಿ ಇಲ್ಲೆಲ್ಲ ಅಜ್ಜಿಗೆ ಪಾಪ ತೊಂದರೆ ಆಗಿತ್ತು, ಒಳ್ಳೆ ಕೆಲಸನ ಮಾಡಿದ್ಯಾ ಬಿಡು. ನಮ್ಮಮ್ಮ ಇಲ್ಲಿಗೆ ಬಂದ್ಮೇಲೆ ಅಂತನೂ ಹುಷಾರಿಲ್ಲ ಅಂತ ನಾ ಮಲ್ಕೊಂಡಿತ್ತು. ಅಯ್ಯೋ, ನಮ್ಮ ಅಜ್ಜಿ ಕಷಾಯ ಗಿಷಾಯ ಅಂತ ಎಲ್ಲ ಕುಡಿಸ್ಬಿಟ್ಟು ನಮ್ಮಮ್ಮಯ್ಯನ ಹುಷಾರಾಗಂಗೆ ಮಾಡಿಬಿಡ್ತು.
ಹೌದಾ, ಹುಷಾರಿಲ್ಲ ಅಂತ ಮಲ್ಕೊಂಡಿತ್ತಾ? ನಿಜವಾಗ್ಲೂ ಹುಷಾರಿಲ್ವಾ ಅಥವಾ ಏನ್ ನಾಟಕ ಮಾಡ್ತಿದ್ದ ಅತ್ತೆ?
ಅದು ನಾಟಕನೋ ಅಥವಾ ನಿಜನೋ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಹುಷಾರಿಲ್ಲ ಅಂತನ ಮಲ್ಕೊಂಡಿದ್ರು ಒಂದಿವಸ. ನಾನು ಹಂಗೂ ಅಲ್ಲೇನೆ ಹೊರಟಿದ್ದೆ ನೀನು ಕರ್ಕೊಂಬರೋಣ ಅಂತನ. ಆದ್ರೆ ಅಜ್ಜಿನೇ ಬೇಡ ಇರು, ನಾನೆಲ್ಲ ನಾವು ಹುಷಾರಾಗಂಗೆ ಮಾಡ್ತೀನಿ ನಿಮ್ಮಮ್ಮಗೆ ಅಂತ ಹೇಳಿ ಬೇವಿನ ಕಷಾಯ ಕುಡಿಸ್ಬಿಡ್ತು ಒಂದಿವಸ. ಆಮೇಲೆ ಏನಾರು ವಾಸಿ ಆಗ್ಲಿಲ್ಲ ಅಂದ್ರೆ ಆಗ್ಲಕಾಯಿ ಕಷಾಯ ಕುಡಿಸಿ ಆಮೇಲೆ ಇಂಜೆಕ್ಷನ್ ಮಾಡ್ಸೋಣ ಅಂತ ಹೇಳ್ತು. ಅಷ್ಟು ಹೇಳಿದ್ದೆ ತಡ, ಅಮ್ಮಯ್ಯ ಚೆನ್ನಾಗದೆ ಅಂತ ಎತ್ ಕೂತ್ಕೊಬಿಡ್ತು.
ಹೌದಾ? ಅಯ್ಯೋ, ಅತ್ತೆಗೆ ಯಾಕಪ್ಪ ಈ ತರ ನಾಟಕ ಮಾಡೋ ಹುಚ್ಚು? ಹಾ, ಅಲ್ಲ, ಅನ್ಸರ್ಸ್ಕೊಂಡು ಹೋದ್ರೆ ಎಲ್ರೂ ಚೆನ್ನಾಗಿರ್ಬೋದು. ನಾನೀಗ ಊರ್ಗ್ ಹೋಗಿದ್ದೀನಿ ಅಂದ್ರೆ ಅತ್ತೆ ಮಾಡ್ಕೋಬೋದು. ಅತ್ತೆ ಊರ್ಗ್ ಹೋದಾಗ ನಾನ್ ಮಾಡಿಲ್ವಾ ಎಷ್ಟೋ ದಿನ? ಅವರು ತವ್ರ ಮನೆಗೆ ಅಂತ ಮಗಳೂರಿಗೆ ಅಂತ ಎಷ್ಟು ದಿನ ಹೋಗಿಲ್ಲ ಅಲ್ವಾ? ನಾನು ಅವಾಗ ನಾನು ಹೋಗಿದ್ದೀನ, ಅತ್ತೆ ಹೋಗ್ತಾರೆ ಅಂತ ಹೇಳ್ರಿ.
ಇಲ್ಲ ಇಲ್ಲ, ನೀನೇನು ಆ ಥರ ಮಾಡಿಲ್ಲ, ಆ ಅಮ್ಮಯಿಂದೇ ತಪ್ಪು ಇದ್ರಾಗೆ. ಹಾ ಬಿಡು, ಏನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಆ ಅಮ್ಮಾಯಿ ಸ್ವಲ್ಪ ಹಂಗೇನೆ, ಅವಾಗಿಂದಾನು ಅಷ್ಟೇನೆ.
ಓಹೋ, ಗಂಡನ್ ಕೂಡಿಸ್ಕೊಂಡು ನನ್ನ ಬಗ್ಗೆ ಏನೋ ಚಾಡಿ ಹೇಳ್ತಾ ಇದ್ದಾಳೆ. ಇವ್ನು ನೋಡು ತಲೆ ಅಳ್ಳಾಡ್ಸದ, ಆ ಅಮ್ಮ ಹೆಂಗೇನಿ ಅಂತಾನ. ಹಾ, ಹೆಂಡತಿ ಮುಂದೆ ಅಮ್ಮನ್ ಬಿಟ್ಕೊಡ್ತಾ ಇದ್ದಾನೆ. ಹಾ, ಇರು ಮಾಡ್ತೀನಿ. ಮನೆಯಾಳಿ ನನ್ನ ನಾಟಕ ಮಾಡಿ ಕಳ್ಸಿದ್ದು ಅಲ್ದೇನೆ ಈಗ ಗಂಡಗೆ ಏನೋ ಚುಚ್ತಾ ಇದ್ದಾಳೆ. ಓ ಏನಪ್ಪ, ಕೆಲಸ ಏನು ಇಲ್ವೇನು? ಇಬ್ರಿಗೂನು ಕೂತ್ಕೊಂಡು ಅಳ್ಟೆ ಹೊಡಿತಾ ಇದ್ದೀರಾ? ಅಳ್ಟೆ ಹೊಡೆಯೋದು ಅಲ್ದೇನೆ ನನ್ನ ಬೈಕೆಂತ ಇದ್ದೀರಾ ಇಬ್ರು ಕೂತ್ಕೊಂಡು? ಹಾ, ಇವಳಿಗಂತೂ ಮಾಡಕ್ ಕೆಲಸ ಇಲ್ಲ, ನಿನ್ಗೂ ಕೆಲಸ ಇಲ್ವೇನೋ? ಇವಳ ಜೊತೆಗೆ ಸೇರ್ಕೊಂಡು ನನ್ನ ಬೈಕಿಂಗ್ ಕುಕ್ಕೊಂಡಿದ್ಯಲ್ಲ ನೀನು ಒಬ್ಬ ಮಗನೇನು? ಹಾ, ಎದ್ದು ಕೆಲ್ಸಕ್ಕೆ ಹೋಗೋಣ ಹೊಲ್ದಕ್ ಪಲ್ದಕ್ಕೆ, ಅಮ್ಮಂಗೆ ಏನು ಇಲ್ಲ, ಅಳ್ಟೆ ಹೊಡ್ಕೊಂಡು ಕುಕ್ಕೊಂಡವ್ರು ಇಬ್ರು.
ಅಮ್ಮ, ನೀನು ಯಾವಾಗ ಬಂದೆ? ಹಾಂ, ಅದು ಏನೂ ಇಲ್ಲ, ಇನ್ನೇನು ದಿನ ಕೆಲಸ ಮಾಡೋದು ಇದ್ದಿದ್ದೇನೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ತವ್ರ ಮನೆ ಬಗ್ಗೆ ವಿಚಾರಿಸ್ತಾ ಇದ್ದೆ. ಅಲ್ಲಿ ಏನು ನಡೀತು, ಅವ್ರ ಅಪ್ಪ ಅಮ್ಮ ಹೆಂಗಿದ್ದಾರೆ, ಏನು ಮಾಡ್ತಾರೆ ಅಂತ ವಿಚಾರಿಸ್ತಿದ್ದೆ ಅಷ್ಟೇನೆ. ಹಾಂ.
ಓಹೋ, ತವ್ರ ಮನೆಗೆ ನಡೆದಿದ್ದೆಲ್ಲನ ಗಂಡಗ ವರದಿ ಒಪ್ಪಿಸ್ತಿದ್ಲೇನು? ಹಾ, ಇನ್ನೇನು ಹೇಳು? ಹಾ, ನನ್ನ ಬಗ್ಗೆ ಏನನ್ನ ಹೇಳಿಲ್ಲ?
ಅಯ್ಯೋ ಇಲ್ಲಮ್ಮ, ನಿನ್ನ ಬಗ್ಗೆ ಏನು ಹೇಳ್ತಾಳೆ ಹೇಳು? ಹಾಂ, ಅವ್ರ ಅಪ್ಪ ಅಮ್ಮನ ಬಗ್ಗೆ ಹೇಳ್ತಾ ಇದ್ಲು ಅಷ್ಟೇನೆ. ಕೇಳ್ತಾ ಇದ್ದೆ ಅವ್ರ ಅಪ್ಪ ಹೆಂಗಿದ್ದಾರೆ, ಅವ್ರ ಅಮ್ಮ ಹೆಂಗಿದ್ದಾರೆ, ಏನು ಕೆಲಸ ಮಾಡ್ತಾರೆ ಅಂತನ ಹೇಳ್ತಿದ್ಲು ಅಷ್ಟೇನೆ. ಹಾಂ, ಅವಳಿಗೂ ಬೇಜಾರಾಗ್ತಿತ್ತಂತೆ ಬಂದಾಗಿಂದ ಒಂದೇ ಸಮ ಕೆಲಸ ಮಾಡಿ, ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ ಬರ್ರಿ ಅಂತ ಅಂದ್ಲು. ಕೂತ್ಕೊಂಡಿದ್ದೆ ಅಷ್ಟೇನೆ. ಈಗ ಹೋಗ್ತೀನಿ ಹೇಳಮ್ಮ, ನೀನು ಎಲ್ಲಿಗೆ ಹೋಗಿದ್ದೆ?
ಓಹೋ, ಬೇಜಾರಂತೆ ಬೇಜಾರು. ಯಾಕೆ ಬೇಜಾರು? ಅಲ್ಲ, ಇವಳು ತವ್ರ ಮನೆಗೆ ಹೋದಾಗ ನಾನು ಇಲ್ಲಿ ಬಂದು ಕೆಲಸ ಮಾಡಿಲ್ವಾ 4-5 ದಿವಸ? ಹಾ, ನನಗೇನ್ ಬೇಜಾರಾತ? ಓ ಅಲ್ಲ, ಅವಳ ಮನೆ ಕೆಲಸ ಅವಳು ಮಾಡಕ್ಕೆ ಯಾಕಂತ ಬೇಜಾರು? ನನಗೇನು ನಮ್ಮ ಮನೆ ಕೆಲಸ ಮಾಡಕ್ ಬೇಜಾರೇನು ಇಲ್ಲ ಅತ್ತೆ. ಏನೋ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬೇಕು, ಊರಿಂದ ಬಂದಾಗಿಂದ ಇವರು ಬಿಡುವಾಗ ಸಿಕ್ಕೇ ಇರ್ಲಿಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಮಾತಾಡೋಣ ಬರ್ರಿ ಅಂತ ಹೇಳಿ ಕುಂಡಿಸ್ಕೊಂಡು ಮಾತಾಡ್ತಿದ್ವಿ ಅಷ್ಟೇನೆ, ಇನ್ನೇನು ಇಲ್ಲ. ಈಗ ಹೋಗ್ತಾರೆ ಹೇಳ್ರಿ, ಏನೋ ಒಂದ್ 5-10 ನಿಮಿಷ ನನ್ನ ಜೊತೆ ಮಾತಾಡಿದ ತಕ್ಷಣ ಏನೋ ಈ ಮನೆದೆಲ್ಲನ ಹೋಗ್ಬಿಡಲ್ಲ. <laughs> ಇನ್ನೇನ್ ಮಾತಾಡ್ತಿರ್ತೀಯ, ಏನ್ ಹೇಳ್ತೀಯ ಹೇಳು? ಹಾ, ತವ್ರ ಮನೆಗೆ ಬಂದಾಗ ಅತ್ತೆ ಹಂಗ್ ಮಾಡ್ತು, ಅತ್ತೆ ಹಿಂಗ್ ಮಾಡ್ತು, ನಿಮ್ಮ ಅಮ್ಮ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಬುಲ್ಡೆ ಬಿಟ್ಟಿರ್ತೀಯ ಅಷ್ಟೇ ತಾನೇ ನೀನು ನನ್ನ ಬಗ್ಗೆ ಚಾಡಿ ಹೇಳಕ್ಕೆ ಕುಂಡಿಸ್ಕೊಂಡಿದ್ಯಾ? ಹಾ, ಇಲ್ದೇ ಇರೋ ನೆಪ ಮಾಡ್ಕೊಂಡು.
ಅಯ್ಯೋ ಅಮ್ಮ, ನಿನ್ನ ಬಗ್ಗೆ ಅವಳೇನು ಚಾಡಿ ಹೇಳಿಲ್ಲ ಬಿಡು. ಹಾಂ, ನೀನು ಯಾಕೆ ಹಂಗೆ ತಲೆ ಕೆಡಿಸ್ಕೊಂತ ಇದೀಯ ನೀನು? ಅಲ್ಲ, ಅವಳು ಓದ್ಲು ಅಂತೇಳಿ ನೀನು ಹೊರಟೋಗಿ ಇಲ್ಲಿ ಅಜ್ಜಿಗೆ ತೊಂದರೆ ಕೊಟ್ಟಿದ್ರಲ್ಲ ಇಬ್ರು. ಹಾಂ, ಅಲ್ಲ, ಅವಳೇನೋ ಅವ್ರ ಅಪ್ಪಗೆ ಚೆನ್ನಾಗಿಲ್ಲ ಅಂತ ಓದ್ಲು, ನೀನೇನಕ್ಕೆ ಹೋಗಿದ್ದೆ ಹೇಳು? ಈಗೇನು ಹಬ್ಬನೋ ಹರಿದಿನನೋ ಏನಿತ್ತು? ಹೋಗಿ ಒಂದು 4-5 ದಿವಸ ಏನೋ ಇದ್ದು ಬಂದೆ. ಅಷ್ಟು ದಿನ ನಮ್ಗೆ ಎಷ್ಟು ಕಷ್ಟ ಆಗೈತೆ ಗೊತ್ತಾ ಇಲ್ಲಿ? ಹಾಂ,
ಅದನ್ನ ನೀನ್ ಹೆಂಡತಿ ಕೇಳಪ್ಪ, ನೀನ್ ಹೆಂಡತಿ ಕೇಳು, ನನ್ನ ಯಾಕೆ ಕೇಳ್ತಾ ಇದೀಯ? ಹಾ, ಹೋಗು ಇವಾಗ ಹೊಲ್ತಕ್ ಹೋಗು. ನಿಮ್ಮಪ್ಪ ಒಂದೇ ಅಲ್ಲಿ ಹೊಲ್ತಾಗೆ ಕೆಲಸ ಮಾಡೋರು ಬಂದೇವ್ರೇನೋ ನೋಡ್ಕೊ ಹೋಗು, ಹೋಗಿ ಅಲ್ಲಿ. ಇಲ್ಲಿ ಅಳ್ಟೆ ಹೊಡಿತಾ ಕುಕ್ಕಬೇಡ.
ಆಯ್ತು ಬಿಡಮ್ಮ. ಅಯ್ಯೋ, ನಿನ್ನ ಬಗ್ಗೆ ಅವಳೇನೇನು ಚಾಡಿ ಹೇಳಕ್ ಹೋಗಿಲ್ಲ. ಹಾಂ, ಅಲ್ಲ
ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ
ಸರಿ ಆಯ್ತು ಬಿಡಮ್ಮ. ಶ್ರೀದೇವಿ, ಹೋಗಿ ಬರ್ತೀನಿ ನಾನು.
ಆಯ್ತು, ಹೋಗ್ ಬರ್ರಿ, ಹುಷಾರು. ಏನೇ ನಾನು ಇಲ್ದೇ ಇರೋ ಟೈಮ್ ನೋಡ್ಕೊಂಡು ಗಂಡಗೆ ಇಲ್ದೇ ಇರೋ ಚಾಡಿ ಹೇಳ್ತಾ ಇದ್ಯಾ? ಆ ಅಲ್ಲಿ ನಮ್ಮೂರ ತವ್ರ ಮನೆಗೆ ಏನೇನ್ ನಡೀತು ಅಂತ ಎಲ್ಲ ಹೇಳ್ತಿದ್ದೇನು. ಅತ್ತೆ ಹಂಗ್ ಮಾಡ್ತು, ಅತ್ತೆ ಹಿಂಗ್ ಮಾಡ್ತು, ಹಂಗೆ ಹಿಂಗೆ ಅಂತ ನಾ ಬೈಕೊಂಡ್ ಕುಂತಿದ್ರ ಇಬ್ರುನು. ಹಾ, ಅಯ್ಯೋ, ನಾವ್ ಯಾಕೆ ಬೈಕೊಳ್ಳೋಣತ್ತೆ?
ಏನು ನಾನೇನ್ ಬೈಕೊಂಡಿಲ್ಲ. ನಿಮ್ಮ ಮಾವರ ಮನೆಗೆ ಹೋಗಿ ಬಂದ ಅಂತ ಕೇಳಿದ್ರು, ಹೋಗಿದ್ದೆ. ಅತ್ತೇನು ಇತ್ತು, ಅವರೇ ಚೆನ್ನಾಗಿ ನೋಡ್ಕೊಂಡ್ರು. ಬಾರೆ ಶ್ರೀದೇವಿ ಅಂತ ಹೇಳಿ ಅಲ್ಲಿ ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗಿ ಎಲ್ಲ ಕರೆದು ಊಟಕ್ಕೆಲ್ಲ ಇಟ್ರು ಅಂತ ಹೇಳಿನೇ ಹೇಳಿದೀನಿ. ಹಾ, ಆಹಾಹಾಹಾಹಾ, ಚೆನ್ನಾಗಿ ಸುಳ್ಳು ಹೇಳು ಅಂದ್ರೆ ಹೇಳ್ತೀಯ. ಹೋಗು, ನನಗೆ ಸುಸ್ತಾಗೈತೆ, ಹೋಗಿ ಆತನ ಇದ್ರೆ ಇಕ್ಕೆಂಬರ ಹೋಗು ಊಟಕ್ಕೆ. ಸುಸ್ತಾ? ಯಾಕೆ, ಎಲ್ಲಿಗೆ ಹೋಗಿದ್ರಿ ಸುಸ್ತಾಗಕ್ಕೆ? ಏನ್ ಕೆಲಸ ಮಾಡಕ್ ಹೋಗಿದ್ರಿ? ಏನ್ ಕೆಲಸ ಮಾಡಕ್ ಹೋಗಿದ್ರಿ? ನಾನು ಎಲ್ಲಿಗೆ ಹೋಗೋಣ? ಎಲ್ಲಿಗೂ ಹೋಗಿಲ್ಲ. ನಾನು ಇಲ್ಲೇನೆ ಅಲ್ಲಿ ಚೌಕಬಾರ ಆಡ್ಕೊಂಡು ಕುಂತಿದ್ದೆ ಬೇಜಾರ್ಕೆ. ಹಾ, ಚೌಕಬಾರ ಆಡ್ಕೊಂಡು ಕುತ್ಕೊಂಡಿರೋರ್ಗೆ ಸುಸ್ತಾಗುತ್ತಾ? ಇಟ್ಕೊಂಡು ಊಟ ಮಾಡಕ್ಕೂ ಆಗಲ್ವಾ? ಹೋಗಿ ಅಡ್ಗೆ ಆಗೈತೆ, ಊಟ ಮಾಡೋಗ್ರಿ ಇಟ್ಕೊಂಡು. ಹಾ, ಕೆಲಸ ಮಾಡೋರ್ಗೆನೆ ತಂದಿಕ್ಕಕ್ಕಾಗಲ್ಲ ಅಂತದ್ರಾಗೆ ಕುಕ್ಕೊಂಡು ಚೌಕಬಾರ ಆಡೋರ್ಗೆಲ್ಲನ ತಂದಿಕ್ತೀನಿ ಹೇಳ್ರಿ. ಹಾ, ಬಂದು ತಟ್ಟಿಗೆ ಹಾಕೊಂಡು ಊಟ ಮಾಡ್ಬರ್ರಿ. ಮನೆ ಕೆಲಸ ಅಂತೂ ಒಂದು ಮಾಡಲ್ಲ, ಇನ್ನ ಊಟಕ್ಕೂ ನಾನೇ ತಂದಿಕ್ಬೇಕಾ ನಿಮ್ಮ ಮುಂದಕ್ಕೆ? ಆಗಲ್ಲ, ನನಗೆ ಕೆಲಸ ಐತೆ, ಬಂದು ಇಟ್ಕೊಂಡು ಊಟ ಮಾಡ್ಬರ್ರಿ. ಎಲೆ ಎಲೆ ಎಲೆ, ಏನು ಈಟನ್ ಚಿಗುರ್ಕ ಬಿಟ್ಟವಳಿ? ಅಲ್ಲ, ಊಟಕ್ಕೆ ಇಕ್ಕೊಡು ಅಂದ್ರೆ ಈಸೊಂದ್ ಮಾತಾಡ್ತಾಳೆ. ಏನೋ ಇವಳು ಒಬ್ಳೆ ಮಾಡ್ಯವಳೆ ಮಂಗಿ, ಇವಳಿಲ್ದೇ ಇದ್ದಾಗ ನಾನು ಎಷ್ಟು ಕಷ್ಟಪಟ್ಟಿಲ್ಲ, ಎಷ್ಟು ಮನೆ ಕೆಲಸ ಮಾಡಿಲ್ಲ. ಓಹ್, ಇರ್ಲಿ ಇರ್ಲಿ, ಇವಳ ದಿಮಾಕಿ ಹೆಂಗ್ ಕಮ್ಮಿ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ, ಮಾಡ್ತೀನಿ ಅವಳಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.